ಎಸ್ ಬ್ಲಾಜಂ ಸ್ಕೂಲ್ನಲ್ಲಿ ಮಕ್ಕಳಿಂದ ನಡೆದ ವಿಜ್ಞಾನ ವಸ್ತು ಪ್ರದರ್ಶನ ಪಾಲಕರ ಗಮನ ಸೆಳೆದ ವಿದ್ಯಾರ್ಥಿಗಳು ಮಾನಿನಗರದ ಆರ್ಜಿ ಕ್ಯಾಂಪ್ ರಸ್ತೆಯಲ್ಲಿರುವ ಆರ್ ಬಿ ಎಸ್ ಬ್ಲಾಜಂ ಸ್ಕೂಲ್ನಲ್ಲಿ ನಡೆದ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಶಾಲೆಯ ಮುಖ್ಯಸ್ಥರು ಪ್ರಿಯಾಂಕಾ ವೈಜನಾಥ ಶೆಟ್ಟಿ ಚಾಲನೆ ನೀಡಿದರು ವಿಜ್ಞಾನ ಮೇಳದಲ್ಲಿ ಭಾರತದ ಇತಿಹಾಸ ಮಹಾತ್ಮರ ಮಾನವನ ದೇಹದಲ್ಲಿನ ಅಂಗಾಂಗಗಳ ಬಗ್ಗೆ ಮತ್ತು ವಿಜ್ಞಾನದ ವಿಷಯಗಳನ್ನು ತಿಳಿಸುವ ನೂರಾರು ಮಾದರಿಗಳನ್ನು ಪ್ರದರ್ಶಿಸಿ ವಿವರಣೆಯನ್ನು ಮಕ್ಕಳು ನೀಡಿದರು ವಿದ್ಯಾರ್ಥಿಗಳಲ್ಲಿನ ಹುಮ್ಮಸ್ಸು ವಿಜ್ಞಾನ ಶಿಕ್ಷಕರಲ್ಲಿನ ಕುತೂಹಲ ಸಾರ್ವಜನಿಕರಿಗೆ ಉಪಯೋಗವಾಗುವ ವಿಷಯವುಳ್ಳ ವಸ್ತು ಪ್ರದರ್ಶನ ಪಾಲಕರನ್ನು ಆಕರ್ಷಿಸಿ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸಂಭ್ರಮಕ್ಕೆ ಸಾಕ್ಷಿಯಾಗಿತ್ತು ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಕರು ಸೇರಿ ವಿಜ್ಞಾನದ ಚಟುವಟಿಕೆಗಳ ಅನಾವರಣಗೊಳಿಸುವ ಪ್ರಯತ್ನ ನಡೆಸಿದ್ದರು ಜನ ಮೆಚ್ಚುಗೆಗೆ ಪಾತ್ರವಾಗಿದ್ದ ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಸುಸ್ಥಿರ ಕೃಷಿ ಪದ್ಧತಿ ಸ್ವಚ್ಛತೆ ಮತ್ತು ಆರೋಗ್ಯ ಸಂಪನ್ಮೂಲ ನಿರ್ವಹಣೆ ಕೈಗಾರಿಕಾ ಅಭಿವೃದ್ಧಿ ಶೈಕ್ಷಣಿಕ ಆಟಿಕೆ ಮತ್ತು ಗಣಿತ ಮಾದರಿ ಹೀಗೆ ವಿವಿಧ ವಿಭಾಗಗಳನ್ನು ಮಾಡಿ ಪರಿಸರ ಸಂರಕ್ಷಣೆ ಜೊತೆಗೆ ಲಭ್ಯವಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಹಾಯದಿಂದ ಹೇಗೆ ಅಭಿವೃದ್ಧಿ ಕಾರ್ಯ ನಡೆಸಬಹುದು ಎಂಬುದನ್ನು ವಸ್ತು ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ತಿಳಿಸಿಕೊಟ್ಟರು लीफ lamina. The lamina is the flat green part of the leaf. Leaf top water and minerals which passes into stem are supplied to the leaf through the leaf top. Midrib. Midrib is a thin tube that runs base from base to the tip of the leaf. Veins. Uh, Veins are thin tubes arising from the midrib. They distribute water and minerals to all parts of the leaf. Stomata. A leaf contains tiny. सेपनी डालना। लग पड़ा है स्टेट। यार सिस्लो आ गए हैं। हाँ यार रूम डेला अंजू। तेरा चिड़िया चल। Good morning. My name is Fatima Zahra. Now I am going to explain you about the life of humans. Many years ago, our humans were hunting for food. Then they started to hit fire by rubbing two sticks later they used skin of the animals to cover their body and clothes then they invented weapons for hunting later they built rafts by bamboos then they started to do agriculture later they built houses by using handmade bricks later they used iron for making ornaments லஜி ரெவல்யூஷன் 26th, 1949, 4, 26 तारीख नवंबर 1949 में केंद्रीय फोर्स और 26 जनवरी 1950 को प्रेम यानी आरंभ किया गया है रोड ऑयल का लीगल कांस्टीट्यूशन। डॉक्टर बीमार ओमेर दरिया मारा आपका कांस्टीट्यूशन। इस वक्त प्रिपेयर्ड टू ईयर्स आवर मोस्टली डिटेल्स दें इसे प्रेम यानी फर्स्ट लीगल कांस्टीट्यूशन ಪಠ್ಯ ಪುಸ್ತಕಗಳನ್ನು ಓದಿ ಪರೀಕ್ಷೆ ಬರೆಯುವುದಕ್ಕೆ ಸೀಮಿತಗೊಳಿಸದೆ ಮಕ್ಕಳಲ್ಲಿನ ಪ್ರತಿಭೆಯನ್ನು ಪ್ರದರ್ಶಿಸಲು ವೇದಿಕೆಯನ್ನು ಕಲ್ಪಿಸಿದ್ದೇವೆ ಮುಖ್ಯ ರಚನಾತ್ಮಕ ಹಾಗೂ ಗುಣಾತ್ಮಕ ಶಿಕ್ಷಣ ದೊರೆಯಬೇಕಾದರೆ ಮಕ್ಕಳು ಪಠ್ಯೇತರ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದು ಅಗತ್ಯ ಈ ಕಾರಣದಿಂದ ಮಕ್ಕಳಲ್ಲಿ ಕ್ರಿಯಾತ್ಮಕ ಮನೋಭಾವ ಬೆಳೆಸುವ ನಿಟ್ಟಿನಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ಶಾಲೆಯ ಮುಖ್ಯಸ್ಥರು ಪ್ರಿಯಾಂಕಾ ವೈಜನಾಥ್ ಶೆಟ್ಟಿ ತಿಳಿಸಿದರು ಸರ್ ನಮಗೆ ಆ್ಯಕ್ಚುಲಿ ನಮ್ಮ ಕಾಂಗ್ರೆಸ್ ಅಂದರೆ ಎಲ್ಲ ಸರ್ವಿಸ್ ಮೋಟೋ ಇದ್ದಾರೆ ಸೊ ನನ್ನ ಮಕ್ಕಳು ಹಾಸ್ಟೆಲ್ಗೆ ಹೋದರೆ ಐ ವಾಂಟೆಡ್ ಟು ಗಿವ್ ಮೈ ಸರ್ವಿಸ್ ಟು ಸೊಸೈಟಿ ಸೊ ಬಿಕಾಸ್ ಆಫ್ ದಟ್ ವಿ ಹ್ಯಾವ್ ಸ್ಟಾರ್ಟೆಡ್ ಸ್ವೀಸ್ ಮೇ ಮೈ ಇಂಟೆನ್ಷನ್ ಈಸ್ ನನ್ನ ಮಕ್ಕಳು ನಾನು ನನ್ನ ಮಕ್ಕಳು ಇಲ್ಲಿ ಮಾಲೀಯಲ್ಲಿ ಸ್ಕೂಲ್ಸ್ಗೆ ಇದು ಆಗ್ತಾ ಇಲ್ಲ ಅಂತ ನಾನು ಹಾಸ್ಟೆಲಲ್ಲಿ ಬಿಟ್ಟಿದ್ದೀನಿ ಸೊ ಹಂಗಾಗಿ ನಾನು ನನ್ನ ಮಕ್ಕಳು ಹಾಸ್ಟೆಲಲ್ಲಿ ಬಿಟ್ಟಿದ್ದಾರೆ ನಾನು ಸಫರ್ ಆಗ್ತಾ ಇದ್ದೀನಿ ಸೊ ಇಲ್ಲಿದ್ದವರಿಗೆ ಚೆನ್ನಾಗಿ ಎಜುಕೇಷನ್ ಕೊಟ್ಟು ನನ್ನ ಥರ ಬೇರೆ ಪೇರೆಂಟ್ಸ್ ಸಫರ್ ಆಗಬಾರ್ದು ಅಂತ ಒಂದು ಉದ್ದೇಶದಿಂದ ಐ ವಾಂಟೆಡ್ ಟು ಗಿವ್ ಮೈ ಬೆಸ್ಟ್ ಆ್ಯಂಡ್ ಐ ವಿಲ್ ಗಿವ್ ಮೈ ಬೆಸ್ಟ್ ಐ ವಾಂಟೆಡ್ ಟು ಗೋ ಟಿಲ್ ಟೆಂತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಮಾಡಬೇಕು ಅಂತ ಇದ್ದೀನಿ ಬಿಕಾಸ್ ಆಲ್ರೆಡಿ ವಿ ಹ್ಯಾವ್ ಕಾಲೇಜ್ ಸುಭದ್ರಮ್ಮ ಬಿಠೋಷಿ ಕಾಲೇಜ್ ಸೊ ಇಲ್ಲಿ ಚೆನ್ನಾಗಿ ಟೆಂತ್ವರೆಗೂ ಇಲ್ಲಿ ಚೆನ್ನಾಗಿ ಮಕ್ಕಳಿಗೆ ಎಜುಕೇಷನ್ ಕೊಟ್ಬಿಟ್ಟು ನನ್ನ ಲೇಬರ್ ನನ್ನ ಮಕ್ಕಳೇ ಆ ಕಾಲೇಜ್ಗೆ ಹೋಗಬೇಕು ಅಂತ ನನ್ನ ಆಸೆ ಸರ್ ನಮ್ಮ ಸ್ಟಾಫ್ ಎಲ್ಲರೂ ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ ದೇ ಆರ್ ವೆರಿ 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 ಡೆಡಿಕೇಟೆಡ್ ಟುವರ್ಡ್ಸ್ ಸ್ಕೂಲ್ ಅವರು ಅವ್ರು ಇರೋದ್ರಿಂದಲೇ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ ಬಟ್ ಐ ಆಮ್ ರಿಯಲಿ ವೆರಿ ಹ್ಯಾಪಿ ದಟ್ ಐ ಗಾಟ್ ವೆರಿ ಗುಡ್ ಸ್ಟಾಫ್ ಹೆಸ್ರು ಸರ್ ನಮ್ಮ ಹೆಸರು ಅಶೋಕ್ ಪಟೇಲ್ ಅಶೋಕ್ ಪಟೇಲ್ ನಾನು ನಮ್ಮ ಮಕ್ಕಳು ಇದೇ ಸ್ಕೂಲಲ್ಲಿ ಜೂನಿಯರ್ ಕೆ ಜಿ ಒಬ್ಬರು ಫಸ್ಟ್ ಸ್ಟ್ಯಾಂಡರ್ಡ್ ಒಬ್ಬರು ಈಗ ಎಕ್ಸಿಬಿಷನ್ ನೋಡಿದ್ದಾರೆ ಸರ್ ಹಾಂ ಹೌದು ನೋಡಿದ್ದೀವಿ ಎಲ್ಲ ಅದು ಬಗ್ಗೆ ತಾನು ಅಡ್ತ ಏನು ಏನು ನೋಡಿ ಖುಷಿ ಆಗುತ್ತೆ ಎಲ್ಲ ಹುಡುಗರಿಗೆ ಮಾಹಿತಿ ಸಿಗುತ್ತೆ ಹಾಗೆ ಸ್ಟೇಜ್ ಫಿಯರ್ ಅದೆಲ್ಲ ಹಿಂಗ್ಲಿಂದನೇ ಚೆನ್ನಾಗಿ ಸ್ವಲ್ಪ ಡೆವಲಪ್ ಆಗುತ್ತೆ ಹಾಗೆ ಎಲ್ಲ ಬಗ್ಗೆನೂ ನಾಲೆಜ್ ಬರುತ್ತೆ ನಾವು ಪ್ರಾಕ್ಟಿಕಲ್ ನಾಲೆಜು ಚೆನ್ನಾಗುತ್ತೆ ಹ್ಞೂ ಈ ಕಾರ್ಯಕ್ರಮದಲ್ಲಿ ಎಸ್ ಬ್ಲಾಜಂ ಶಾಲೆ ಮುಖ್ಯಸ್ಥರಾದ ಪ್ರಿಯಾಂಕಾ ವೈಜನಾಥ್ ಶೆಟ್ಟಿ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳು ಮಕ್ಕಳ ಪಾಲಕರು ಆಸಕ್ತಿಯಿಂದ ಭಾಗವಹಿಸಿ ಯಶಸ್ವಿಗೊಳಿಸಿದರು ರೈತ ಬಾಂಧವರೇ ನಿಮ್ಮ ಹೊಲದಲ್ಲಿನ ತ್ಯಾಜ್ಯಗಳನ್ನು ಸುಡುತ್ತಿದ್ದೀರಾ ಇನ್ನು ಅದರ ಅಗತ್ಯವಿಲ್ಲ ಈ ತ್ಯಾಜ್ಯಗಳನ್ನು ಮುನಾರ ಅವರ ಯೊಂದಿಗೆ ಸಾವಯವ ಗೊಬ್ಬರವಾಗಿ ಪರಿವರ್ತಿಸಿ ಮತ್ತು ನಿಮ್ಮ ಹೊಲವನ್ನು ಇನ್ನಷ್ಟು ಫಲವತ್ತಾಗಿಸಿ ಭತ್ತದ ಕೊಯ್ಲು ಮಾಡಿದ ನಂತರ ಗದ್ದೆಗಳನ್ನು ಸುಡಬೇಡಿ ಮೊದಲ ಉಳುಮೆಯ ನಂತರ ನೀರು ಹರಿಸಿ ಬಯೋಡಿ ಸಿಂಪಡಿಸಿ ಏಳರಿಂದ ಹತ್ತು ದಿನಗಳಲ್ಲಿ ಇದು ಬೆಳೆಗಳ ಅವಶೇಷಗಳು ಕಳೆ ಬೀಜಗಳು ಮತ್ತು ತ್ಯಾಜ್ಯ ವಸ್ತುಗಳನ್ನು ಸಾವಯವ ಪದಾರ್ಥಗಳನ್ನಾಗಿ ಮಾರ್ಪಡಿಸುತ್ತದೆ ಇದರಿಂದ ಹೊಲಕ್ಕೆ ಹೆಚ್ಚಿನ ಪ್ರಮಾಣದ ಸಾವಯವ ಗೊಬ್ಬರ ಉಚಿತವಾಗಿ ಸಿಗುತ್ತದೆ ಮತ್ತು ಮಣ್ಣಿನ ಸಾವಯವ ಅಂಶ ಹೆಚ್ಚಾಗುತ್ತದೆ ಮತ್ತು ರಸಗೊಬ್ಬರಗಳ ಬಳಕೆಯಲ್ಲಿ ಸುಧಾರಣೆ ಉಂಟಾಗುತ್ತದೆ ಬಯೋಡಿ ప్రకృతి మిత్ర రైతనిగు మిత్ర